ಎಲ್ಲರಿಗೂ ನಮಸ್ಕಾರಗಳು ಕೆಂಪೇಗೌಡರ ಪ್ರಬಂಧ ಪೀಠಿಕೆ ಹಿರಿಯ ಕೆಂಪೇಗೌಡರು ನೂರ ಹತ್ತು ನೂರ ಸಾರಿ ನೂರ ಅರವತ್ತೊಂಬತ್ತು ಮೊದಲನೆಯ ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜವಾಗಿದ್ದ ಯಲಂಕನಾಳಿನ ಪಾಳೆ ಪಾಳೇಗಾರರಾಗಿದ್ದರು ನಾವು ನೂರ ಹತ್ತರಿಂದ ನೂರ ಅರವತ್ತೊಂಬತ್ತರ ಕಾಲದವರೆಗೂ ಇವರ ಆಳ್ವಿಕೆ ಇತ್ತು ಅಂತ ತಿಳಿದುಕೊಳ್ಬೋದು ಇವರು ಮೊದಲನೇ ಕೆಂಪೇಗೌಡರ ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜವಾಗಿದ್ದ ಯಲಂಕ ನಾಡಿನ ಪಾಳೆಗಾರರಾಗಿದ್ದರು ಹಂಪೆಯ ವೈಭವವನ್ನು ಕಂಡು ಬೆರಗಾಗಿದ್ದ ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವುದಲ್ಲದೆ ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ ಹಂಪೆಯ ವೈಭವವನ್ನು ಕಂಡು ಬೆರಗಾಗಿದ್ದ ಕೆಂಪೇಗೌಡರು ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಕರ್ನಾಟಕ ರಾಜ್ಯದ ರಾಜಧಾನಿಯಾಗಿರುವುದಲ್ಲದೆ ಭಾರತದ ಪ್ರಮುಖ ನಗರಗಳಲ್ಲಿ ಒಂದಾಗಿದೆ ವಿವರಣೆ ಕೆಂಪೇಗೌಡ ಕೃಷ ಹದಿನೈದುನೂರ ಹತ್ತು ಜೂನ್ ಇಪ್ಪತ್ತೇಳರಂದು ಯಲಂಕಾದಲ್ಲಿ ಜನಿಸಿದರು ಇತರೆ ಹೆಸರುಗಳು ಕೆಂಪಯ್ಯ ಕೆಂಪರಾಯ ಕೆಂಪೇಗೌಡ ತಂದೆ ಕೆಂಪನಂಜೇಗೌಡ ತಾಯಿ ಲಿಂಗಾಂಬೆ ಮಕ್ಕಳು ಇಮ್ಮುಡಿ ಕೆಂಪೇಗೌಡ ನೂರ ಇಪ್ಪತ್ತೆಂಟರಲ್ಲಿ ಕೆಂಪೇಗೌಡರಿಗೆ ಹಳೆ ಬೆಂಗಳೂರಿನ ಸೋದರ ಮಾವನ ಮಗಳಾದ ಚನ್ನಾಂಬೆಯವರೊಡನೆ ಮದುವೆಯಾಯಿತು ಹಾಗೂ ಯುವರಾಜ ಪಟ್ಟಾಭಿಷೇಕವನ್ನು ಮಾಡಲಾಗುತ್ತದೆ ಎರಡು ಸಾವಿರ ಹದಿನೇಳರಿಂದ ಪ್ರತಿ ವರ್ಷ ಜೂನ್ ಇಪ್ಪತ್ತೇಳನ್ನು ಕೆಂಪೇಗೌಡ ಜಯಂತಿಯನ್ನಾಗಿ ಆಚರಿಸಲು ಕರ್ನಾಟಕ ಸರ್ಕಾರ ನಿರ್ಧರಿಸಿತ್ತು ಜೂನ್ ಇಪ್ಪತ್ತೇಳರಿ ಏಳರಂದು ನಾಡಿನಾದ್ಯಂತ ನಾಡಪ್ರಭುವಿನ ಜಯಂತಿ ಆಚರಣೆಗೊಳ್ಳುತ್ತಿದೆ ನಮ್ಮ ಬೆಂಗಳೂರನ್ನು ಕಟ್ಟಿದ್ದ ಕೆಂಪೇಗೌಡರ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಸಾಮಂತ ರಾಜನಾಗಿದ್ದ ಹಿರಿಯ ಕೆಂಪೇಗೌಡ ನೂರ ಮೂವತ್ತೇಳರಲ್ಲಿ ಬೆಂಗಳೂರನ್ನು ಕಟ್ಟಿದರು ಅದೇ ಬೆಂಗಳೂರಿಂದು ಕರ್ನಾಟಕದ ರಾಜಧಾನಿಯಾಗಿ ಐ ಟಿ ಸಿಟಿಯಾಗಿ ಇಡೀ ವಿಶ್ವವನ್ನೇ ತನ್ನತ್ತ ಸೆಳೆಯುತ್ತದೆ ಇಂದು ಬೆಂಗಳೂರು ತುಂಬ ಬೆಳೆದಿದೆ ನಮ್ಮ ಬೆಂಗಳೂರನ್ನು ಕಟ್ಟಿದ್ದು ಕೆಂಪೇಗೌಡರು ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿ ಸಾಮಂತ ರಾಜನಾಗಿದ್ದ ಹಿರಿಯ ಕೆಂಪೇಗೌಡ ನೂರ ಮೂವತ್ತೇಳರಲ್ಲಿ ಬೆಂಗಳೂರನ್ನು ಕಟ್ಟಿದರು ಅದೇ ಬೆಂಗಳೂರಿಂದು ಕರ್ನಾಟಕದ ರಾಜಧಾನಿಯಾಗಿ ಐ ಟಿ ಸಿಟಿಯಾಗಿ ಇಡೀ ವಿಶ್ವವನ್ನೇ ತನ್ನತ್ತ ಸೆಳೆಯುತ್ತಿದೆ ಇಂದು ಬೆಂಗಳೂರು ತುಂಬ ಬೆಳೆತಿದೆ ಉಪಸಮಾರ ಕೆಂಪೇಗೌಡರಿಂದ ನಿರ್ಮಿತವಾದ ಬೆಂಗಳೂರು ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಸಾಗುತ್ತಿದೆ ಬೆಂಗಳೂರನ್ನು ಸುತ್ತಮುತ್ತಲು ಹಳ್ಳಿ ಪಟ್ಟಣಗಳನ್ನೆಲ್ಲ ವ್ಯಾಪಿಸಿಕೊಂಡು ಬೃಹತ್ ಮಟ್ಟದಲ್ಲಿ ಅಭಿವೃದ್ಧಿಯಾಗುತ್ತಿದೆ ಇಂದು ಕೆಂಪೇಗೌಡರು ಐದುನೂರ ಹದಿನೇ ಸಾರಿ ಐದುನೂರ ಹದಿನಾರನೆಯ ಐದುನೂರ ಹದಿನಾರನೆಯ ಜನ್ಮದಿನವನ್ನು ನಾವು ಆಚರಿಸುತ್ತಿದ್ದೇವೆ ಇಂದು ಬೆಂಗಳೂರನ್ನು ಉದ್ದೇಶಿಸಿ ವಿದೇಶಗಳು ತಿರುಗಿ ನೋಡುವಂತಾಗಿದೆ ಇದಕ್ಕೆ ಕಾರಣ ಕೆಂಪೇಗೌಡರು ಇಂದು ಕೆಂಪೇಗೌಡರ ಇಂದು ಕೆಂಪೇಗೌಡರ ಐದುನೂರ ಹದಿನಾರನೇ ಜನ್ಮದಿನವನ್ನು ನಾವು ಆಚರಿಸುತ್ತಿದ್ದೇವೆ ಇಂದು ಬೆಂಗಳೂರನ್ನು ಉದ್ದೇಶಿಸಿ ವಿದೇಶಗಳು ತಿರುಗಿ ನೋಡುವಂತಾಗಿದೆ ಇದಕ್ಕೆ ಕಾರಣ ಕೆಂಪೇಗೌಡರು ನಿಮಗೂ ಕೂಡ ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು